Hello friends, good morning, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ಮಾವ ಅವ್ರದ್ದು ದಿವಸ ಏನಿತ್ತು ಅವತ್ತು ಸ್ವೀಟ್ ಮಾಡಿಸಿದ್ದು, ಅಂದರೆ ಇದೇನು ಪಾಯಸ, ಪಲಾವ್, ಅನ್ನ ಸಾಂಬಾರು. ಅವತ್ತಂತೂ ಐಟಮ್ಗಳು ಹೆವಿ ಮಾಡಿಸಿದ್ವಿ, ಬಟ್ ಸಕ್ಕತ್ತಾಗಿತ್ತು ಅಡುಗೆ ಊಟ, ಅಷ್ಟೇ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅದಾದ ನೆಕ್ಸ್ಟ್ ಡೇ ಅಂದರೆ ಫ್ರೈಡೇ ಹುಣ್ಣಿಮೆ ಇತ್ತು, ಹಂಗಾಗಿ ನಾವು ಸ್ಯಾಟರ್ಡೆ ನಾನ್ ವೆಜ್ಜು ಕೂಡ ಮಾಡಿಸ್ತಾ ಇದ್ದೀವಿ. Because ತಿಂಗಳ ತಿಥಿ ಮಾಡೋದಕ್ಕೆ ಯಾರು ಜನ ಬರ್ತಾರೋ ಬರಲ್ವೋ ಅಂತಂದರೆ ಅಣ್ಣಂಗೂ ರಜೆ ಸಿಗ್ತಾ ಇರಲಿಲ್ಲ, ನಮ್ಮ ಮನೆಯವ್ರಿಗೂ ರಜೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಬ್ಯಾಕ್ ಟು ಬ್ಯಾಕ್ ಮಾಡಿಬಿಟ್ರೆ ಆಮೇಲೆ ನಾವು ಕಂಟಿನ್ಯೂಸ್ ಕೆಲ್ಸಕ್ಕೆ ಹೋಗ್ಬೋದು ಅಂತ ಹೇಳಿ ನಾನ್ ವೆಜ್ ಇವಾಗ ಮಾಡಿಸ್ತಾ ಇದ್ದಾರೆ. ಒಂದು chicken fry, mutton sambar, mutton ಕಾಳುಗೊಜ್ಜು, ಇವು ಮೂರು ವೆರೈಟಿ, ಮತ್ತು ರಾಗಿ ಮುದ್ದೆ, ರೈಸ್ ಏನು ಬರುತ್ತೆ ಅದು. ಇಲ್ಲಿ ಮಸಾಲೆಗೆ ಹಸಿರು ಮೆಣಸಿನ್ಕಾಯಿ, ಟೊಮ್ಯಾಟೊ, ಕಡಲೆ, ಮತ್ತು ಸಣ್ಣದು ಗೋಡಂಬಿ ಬರುತ್ತೆ ನೋಡಿ, ಬೇಬಿ ಕ್ಯಾಶು ಅಂತ, ಅದನ್ನೆಲ್ಲ ಹಾಕ್ಕೊಂಡು, ಅಂದರೆ ಕೊತ್ತಂಬರಿ, ಪುದೀನ ಎಲ್ಲ ಐಟಮು ಹಾಕ್ಕೊಂಡು ಎಣ್ಣೆಲ್ಲ ಸ್ವಲ್ಪ ಫ್ರೈ ಮಾಡಿ ಇವಾಗ ಅದನ್ನು ಬ್ಯಾಡ್ರಳ್ಳಿಗೆ ರುಬ್ಬೋದಕ್ಕೆ ಕಳಿಸ್ತಾ ಇದ್ದಾರೆ. ಯಾಕಂದರೆ ನಮ್ಮೂರಲ್ಲೆಲ್ಲ ಅದು ರುಬ್ಬೋ ಫೆಸಿಲಿಟಿ ಇಲ್ಲ ಹಳ್ಳಿ ಕಟ್ಟಲ್ಲಿ, ಹಾಗಾಗಿ ಬೇರೆ ಊರಿಗೆ ಅದನ್ನೆಲ್ಲ ಆರಿಸ್ಬಿಟ್ಟು ತಣ್ಣಗಾದ್ಮೇಲೆ ಇವಾಗ ಒಂದು ಬಕೆಟ್ ಒಳಗೆ ಹಾಕ್ಬಿಟ್ಟು ಕಳಿಸ್ತಾ ಇದ್ದಾರೆ. ನೋಡ್ತಾ ಇದ್ದಾರಲ್ಲ, ಆ್ಯಕ್ಚುಲಿ ಇದೆಲ್ಲ ತುಂಬ ಡೀಪಾಗಿ ನಾನು ಏನೇನು ಹಾಕ್ತಾರೆ ಏನು ಎತ್ತ ಅನ್ನೋದೆಲ್ಲ ವಿಡಿಯೋ ಮಾಡ್ಕೊಳ್ಳೋಣ ಅನ್ಕೊತಾ ಇದ್ದೆ. ಬಟ್ ನಮ್ಗೆ ಒಳಗಡೆ ಇದು ರುಬ್ಬೋ ಕೆಲಸ, ಅರಿಯೋ ಕೆಲಸ, ಅದು ಮಾಡೋ ಕೆಲಸ, ಇದು ಮಾಡೋ ಕೆಲಸ ಕೊಡ್ತಾನೆ ಇದ್ರು. ಹಂಗಾಗಿ ಹಾಂ ನಾನು ಅಲ್ಲಿ ಬ್ಯುಸಿ ಇದ್ದೆ. ಬಟ್ ಆದಷ್ಟು ನನ್ನ ಕೈಲಿ ಆದಷ್ಟು ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ಇವತ್ತು ಅಂದರೆ ಅಪ್ಪನ ದಿವಸ ದಿವಸ ಆದರೆ ಮನೆ ಒಳಗಡೆ ಕೆಲಸ ಜಾಸ್ತಿನೇ ಇರ್ತಿತ್ತು ನಮಗೆ. ಇದು ಮಟನ್ ಊಟದ ದಿವಸ ಮನೇಲಿ ಎಡೆ ಇಡಲಿಲ್ಲ ನಾವು, ಯಾಕಂದರೆ ಎಡೆ ಇಟ್ಟರೆ ಜನ ಯಾರೂ ಬರಲ್ಲ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಎಡೆ ಇಡಲಿಲ್ಲ. ಹಂಗಾಗಿ ಕೆಲಸ ಕಡಿಮೆನೇ ಇತ್ತು. ನಾನು ಇದ್ರೊಳಗಡೆ ಸಣ್ಣ ಸಣ್ಣಕ್ಕೇನೋ ಹಾಕಿದ್ರಲ್ಲ ಪೀಸ್, ಅದು ನೋಡ್ಬಿಟ್ಟು ಇದೇನು ಅಕ್ಕಿ ಹುರಿದಾಕಿದಾರಾ ಅಂತ ಅಂದ್ಕೊಂಬಿಟ್ಟೆ. ಬಟ್ ಆಮೇಲೆ ಕೇಳಿದೆ, ಇಲ್ಲ ಅದು ಬೇಬಿ ಗೋಡಂಬಿ ಅಂದರೆ ಬೇಬಿ ಕ್ಯಾಶು ಬರುತ್ತಲ್ಲ ಅದು ಅಂತ ಹೇಳಿ. ಆಮೇಲೆ ಅನ್ನಿಸ್ತು ನನಗೆ, ಅದಕ್ಕೆ ನಾವು ಫಂಕ್ಷನ್ಗಳಲ್ಲಿ ಮಟನ್ ಚಿಕನ್ ಸಾ ಅದು ಫ್ರೈಗಳು ಸಾಂಬಾರೆಲ್ಲ ಮಾಡಿದಾಗ ಟೇಸ್ಟು ಸಕ್ಕತ್ತಾಗಿರುತ್ತೆ. ಯಾಕೆ ಅಂತಂದರೆ ಈ ಥರ ಎಲ್ಲ ಗೋಡಂಬಿ ಎಲ್ಲ ಹಾಕಿರ್ತಾರಲ್ಲ, ಗೋಡಂಬಿ ಗಸಗಸೆ ಎಲ್ಲ ಜಾಸ್ತಿ ಹಾಕಿರ್ತಾರೆ. ಅದಕ್ಕೆ ಅಡುಗೆ ಮಾಡ್ತಾಯಿರೋರು ನಂದಿ ಅಣ್ಣ, ಅಂದರೆ ನಮ್ಮ ರಿಲೇಟಿವ್ವನ್ನೇ, ಪವಿ ನನ್ನ ವಾರ್ಗಿತಿ, ಚಿಕ್ಕ ವಾರ್ಗಿತಿ, ನವ್ಯಕ ದೊಡ್ಡೋರು, ನಾನು ಎರಡನೇವಳು, ಪವಿ ಮೂರನೇವಳು, ಶ್ರೀಲತಾ ನಾಲ್ಕನೇವರು. ಟೋಟಲ್ ನಮ್ಮ ಸಮ್ ನಮ್ಮ ಇದರಲ್ಲೇ ನಾಲ್ಕು ಜನ ಇದು ಏನು ಸೊಸೆದಿರಂತಲೇ ಹೇಳ್ಬೋದು.
ಆಮೇಲೆ ತಪ್ಪು ಮಾತಾಡ್ದೆ ತಪ್ಪು ಮಾತಾಡ್ದೆ ಅಂತಾನೆ ಮನ್ಸಲ್ಲಿ ಕೊರತೆ ಐತೆ ನೈಟಲ್ವಾ.
ಅಂತದ ಇಲ್ಲ.
ಏನಕ್ಕೆ ಮಾತಾಡ್ ತಪ್ಪೇನ
ಟೊಮೊಟೊ ಸಾಕಂತೆ, ಸಾಕಂತೆ, ಟೊಮೆಟೊ ಬೇಡವಂತೆ. ಹ್ಞೂ
ಸಾಕಾ?
ಹ್ಞೂ
ಅದಕ್ಕೆ ನಿಮ್ಮನ್ನ ಕೇಳಿದೆ, ಬಿರಿಯಾನಿಗೆ ಹೆಂಗ್ ಮಿಕ್ಸ್ ಮಾಡಕ್ಕಾಯ್ತದ?
ಬಿರಿಯಾನಿ ಮಾಡ್ತಾರಂತೆ ಕಣಮ್ಮ, ಮಿಕ್ಸ್ ಮಾಡಕ್ ಆಗಲ್ಲ. ಹ್ಮ್.
ಚಿರುಮನೆ ತಿನ್ನು ಮನೆ. ಯಾರಿಗೆ ತಿನ್ನಲ್ವಾ? ನಾಳೆ ಇಷ್ಟೇ, ಫಂಕ್ಷನ್ ಮುಗೀತಾ ಇದ್ದಂಗೆ ಹೋಯ್ತಾ ಇರೋದು ಬ್ಯಾಗ್ ಹಾಕೊಂಡು.
ಚಿರುಮನೆ, ಅಯ್ಯಯ್ಯಯ್ಯ, ಆಯ್ತು ಆಯ್ತು ಚಿರುಮನೆ.
ಚೂರು ಚೂರು ಐತೆ.
Focus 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 focus. ರಾತ್ರಿದು ಅನ್ನ ಉಳ್ಕೊಂಬಿಟ್ಟೈತಿ ರೀ, ನಿಮ್ಗಳಿಗೆ ಏನಾರು ಮಾಡ್ಕೊಡ್ಬೇಕಾ? ಒಂಚೂರು ಆ ಕಡೆ ಆ ಕಡೆ ಜಗ್ತಿ ಮೇಲೆ ಇಡು.
ಈಗ ಹತ್ತಿದ್ನಲ್ಲ ಈಗ ಬಿಡಿ, ನಾನು ನೀರು ಚೆನ್ನಾಗಿ ನೀರು ಹಿಂದೆ ಇದನ್ನ. ಇದು ಏನ್ ಗೊತ್ತಾ, ನೀರು ಚೆನ್ನಾಗಿ ಉಟ್ಕೊಂಡ್ಬಿಟ್ರೆ ನಮ್ಗೆ ಈಸಿ ಆಯ್ತದೆ ಅಲ್ವಾ?
ರೆಡಿ ಮಾಡು.
ಅಕ್ಕ, ಅದು ಅನ್ನ ಬಸ್ ರೆಡಿ ಮಾಡಿ. ಸ್ವಲ್ಪ ಇದಾಗಿ.
ಅಂದ್ರೆ ಅವಜ್ಜಿ ಇಲ್ಲ ಅಂತ ಹೇಳುತ್ತೆ. ನಾ ಬಂದೇ ಇರ್ಲಿಲ್ಲ ನೀನು ಒಂದ್ಸತಿ. ನಾನ್ ಬಂದಿದ್ದೆ ಕಣಮ್ಮ, ಊಟಕ್ಕೆ ಬಂದಿದ್ದು, ನಾನು ಇವ್ರು ಬಂದಿದ್ದು ಅಂದ್ರೆ ಇಲ್ಲ ಬಂದಿಲ್ಲ ಅಂತ ಹೇಳ್ತಾರೆ.
ಅಯ್ಯಯ್ಯಯ್ಯ ಅಯ್ಯಯ್ಯ, ನಿಧಾನ. ಮಮ್ಮಿ ಏನು ಮಾಡ್ತಾವ್ರ? ಇಷ್ಟೊಂದು ಆಲೋಚನೆ ಮಾಡ್ತಾವ್ರ, ಮಂತ್ರಮುಗ್ಧರಾಗ್ಬಿಟ್ಟವ್ರ ಅತ್ತಿಗೆ.
ಇನ್ನೇನ್ ಮಾಡೋದು? ತಟ್ಟೆ ಒಳಗೆ ತಿರ್ಗಾ ಉಜ್ಜಿಸ್ತಾರೆ ನೆಲ ತಗೊಂಡಾಗ ಅದ್ರೊಳಗೆ
ಸ್ಮೈಲ್ ಮಾಡಮ್ಮ,
ಮಕ ತೊಳೆದ ಮಕ ತೊಳೆದ ತಲೆ ಕೆರ್ಕೊಂಡೆಲ್ಲ ಸರಿ ಮಾಡು.
ಸ್ಮೈಲ್. ಬರ್ತೀನಿ ಸುಮ್ಮನೆ. ನಿಧಾನ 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 ನಿಧಾನ. ಏನ್ ಮಾಡ್ತಾ ಇರೋದು ಇಬ್ರು?
ನೀವು ಮಧ್ಯೆ ಏನಾಗುತ್ತೆ ಮಗ, ಗುಮ್ಮಿ ಹಂಗ ಆಗ್ಬಿಡ್ತಲ್ಲ ಅಲ್ಲಿಂದ.
ಕಣಗೋಸ್ಕಲ್ ಬರೀ ಇದು. ಇದು ಮಟನ್ ಸಾಂಬಾರ್ಗ. ಇದೇನು ಮಟನ್ ಮೂವತ್ತು ಕೆ ಜಿ ಅಂದ್ರೆ ಇಷ್ಟೇನಾ ಬರೋದು? ಮೂವತ್ತು ಕೆ ಜಿ ಅಂದ್ರೆ ಇಷ್ಟೇನಾ ಅಂಕಲ್ ಬರೋದು?
ಎಷ್ಟು
ಮರಿ ಹಳೆ ಮರಿಗಳು ಅದಾವೇನವ?
ನಾಟಿ ಮರಿಗಳು?
ಹಾಂ ಹಾಂ, ತುಂಬ ಬರ್ತದೆ ಒಂದು
ನೀವ್ ಹೇಳ್ದಂಗೆ ಇವು ಆಳುಗಳು ತಂದಿದ್ರೆ, ದೊಡ್ಡ ಆಳುಗಳು ತಂದ್ರೆ ಇದು ಇಬ್ರು ಸಾಕಿಲ್ಲ ಬಾದ್ರೆ.
ಹಾಂ, ಮೂವತ್ತು ಕೆ ಜಿನ ಅಣ್ಣ?
ಹ್ಮ್, ನಾಟಿ ಮರಿ ಅಲ್ವಾ?
ಹ್ಞೂ, ಅಲ್ಲ, ಎಲ್ರಿಗೂ ಒದಗುತ್ತಾ ಅಂತ ನಾನು.
ಚಿಕನ್ ಜಾಸ್ತಿ ಆಗುತ್ತೆ. ಚಿಕನ್ ಮೂವತ್ತೈದು ಕೆ ಜಿ, ಮಟನ್ ಮೂವತ್ತು, ಮತ್ತೆ ಬೋಟಿ ಇದೆಲ್ಲ ಐದು ಕೆ ಜಿ ಕಳೆದು
ಈ ಕಡೆ ಬನ್ನಿ, ಈ ಕಡೆ.
ಒಂದೇ ಇದು ಮೇಲೆ ಬಚ್ಚೇನಾ?
ಸಾಲತ್ತೆ.
ನಮ್ಮ ಅಕ್ಕ ಹಾಕ್ತಾರೆ, ಒಬ್ಬೇ ಹೋಗಲ್ಲ. ಒಂದೇ ಸೆಂಟ್ರಲ್ ಬಿಟ್ಬಿಟ್ಟು, ಸೆಂಟ್ರಲ್ ಕಪ್ಪಾಗಿರೋದು ಬಿಟ್ಬಿಟ್ಟು ಸುತ್ತ ಅಳ್ಕೊಬಿಡ್ಲಾ?
ಎತ್ಬಿಡ್ತಾರೆಲ್ಲ. ಸರಿ, ಸಕ್ಕತ್ತಾಗೈತೆ.
ಎಷ್ಟು ಸೆಕೆಂಡಮ್ಮ? ಮೂವತ್ತು ಸೆಕೆಂಡಾ?
ನಿಮ್ಮಿಷ್ಟ. ಅಲ್ಲಿ ಅಡುಗೆ ಮಾಡ್ಕೊಳ್ಳಿ.
ತಿಂತೀನಿ ರಸಮ್. ಹಂಗಾರೆ ಚಿಕನ್ ಗೊಜ್ಜೆ ತಿಂತೀನಿ ಬಿಡು. ನಾನು ತಿನ್ನ ಅಗ್ಲಕೋಟೆ.
ನೀನ್ ಕಾರ್ಯ ನೀನ್ ತಿನ್ನಕ್ಕೆ.
ನಲ್ವತ್ತೆಂಟು ದಿನ ತಿನ್ಬೇಡಿ ಅಂತ ಹೇಳಿದ್ರು.
ಏನು ಮನೆಗೆ ಹೋಮ ಮಾಡ್ತೀರಾ?
ಹ್ಞೂ.
ಏ, ಮಾಡಿಸ್ತೀಯಲ್ಲ, ಅದು ಲೆಕ್ಕ, ಇದ್ಯಾವ್ದು ಲೆಕ್ಕ ಅಲ್ಲ ಹೇಳಿ.
ಹಾಂ, ಹೌದಾ?
ಹ್ಞೂ,
ತಿನ್ಬೋದು ಹಂಗಾರೆ?
ಹ್ಮ್ ಇನ್ನು ಹೊಸ ಮನೆ ಕಟ್ಟಿ ನೀವು ಪೂಜೆ ಮಾಡ್ತೀಯಲ್ವಾ?
ಹಾಂ,
ಅಯ್ಯೋ, ಏನಾಗಲ್ಲ.
ನಾನು ತಿನ್ನೋದು ಬೇಡ ಅನ್ಕೊಂಡಿದ್ದೆ. ತಿನ್ಬೋದು ಅಂತವ್ರೆ.
ತಿನ್ಬಾರ್ದು ಹೋಗೋ, ಏನಾಗಲ್ಲ. ಆ, ಏನು ಹೊಸ ಮನೆ ಗುರುಪ್ರವೇಶ ಮಾಡಿ ನೀವೇನು ಪೂಜೆ ಕೂತಿದ್ದೀರಾ?
ಅವತ್ತು ಹಾಂ ಹಾಂ
ಅವ್ರು ಹೇಳ್ತಾರೆ, ನಾವು ಅಪ್ಪ ತಿರ್ತೀವಲ್ವಾ, ನಾವ್ ಯಾಕೆಂದ್ರೆ ಈಗ ಅಲ್ಲಿ ಹೋಗಿ ಪೂಜೆ ಮಾಡೋ ಗಂಟೆ ನಮ್ಗೆ ಏನು ತಿನ್ನಂಗಿಲ್ವಲ್ಲ.
ಹಾಂ
ಅದೇ ಅವ್ನು ದಾಸಪ್ಪ ಬಂದು ಇಲ್ಲಿ ನಮ್ಮನ್ನ ಇದನ್ ಬಿಡಿಸ್ಬೇಕು, ಅವನು ಕುಂಡಿಸ್ಕೊಂಡು ಅದ್ರ ಮುಂದೆ ಕುಂಡಿಸಿ ಊಟ ಮಾಡಿಸ್ಬೇಕು.
ಮತ್ ಹಾಂ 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 ಹೌದು ಹೌದು ಹೌದು.
ಹ್ಮ್
ಅವರು ಅಸ್ಥಿ ಬಿಡೋರ್ಗು ಮಾಡಬೇಡಿ ಅಂತ ಹೇಳಿದ್ದು.
ಹ್ಮ್ ಯಾ ಅವ್ರು ಹೇಳ್ತಾರೆ ಐನೂರುಗಳು.
ಒಬ್ಬ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಯಾವ್ದು ಮಾಡೋದು? ಸಾಕಾ? ಒಂದೂವರೆ ನಿಮಿಷ ಆಯ್ತು.
ಸುಮ್ಮ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಒಬ್ಬೊಬ್ರು. ಹಾ.
ಇರ್ಲಿ ಬಿಡಿಷ್ಟು.
ಬಾಯ್ ಬಾಯ್. ಏನು ಸಮಾಚಾರ
ಆಯ್ತು, ನೀವು ಅದು ಒಂದು ಮೇಲ್ ಹಾಕಕ್ಕೆ ಹೇಳ್ತೀನಿ. ಅದು ಅದು ರಿಪ್ಲೈ ಮಾಡೋಕೆ ರಿಸೀವ್ಡ್ ಟೋಕನ್ ರಿಸೀವ್ಡ್ಗೆ.
ಹೇಳಿ ಏನಾರ ಇದ್ರೆ.
ಸೊ ಅದು ಪಾರ್ಟಿಗೆ ಒಂದು ಇದು ಕೊಟ್ಬಿಟ್ಟು ಕ್ಲಿಯರ್ ಮಾಡಬೇಕು. ಮೇಲ್ ಕಂಪ್ನಿಗೆ ಹಾಕ್ತೀನಿ ಬಿಡಿ, ಮೇಲ್ ಹಾಕ್ತೀನಿ, ಅವ್ನು ಮೇಲ್ ರಿಪ್ಲೈ ಮಾಡ್ತೀನಿ.
ಹ್ಞೂ ಆಯ್ತಾ.
ಇಲ್ಲ, ಒಂದು ಫೋನ್ ಹಿಂದಕ್ಕೆ ಅಣ್ಣ.
ಹ್ಞೂ ಬಿಸ್ನೀರು ಉಂಡ್ಲಿ ಸುಮ್ಮನಿರು, ಬಿಸ್ನೀರ ಉಂಡ್ಲಿ ಸುಮ್ಮನಿರು ಅಂದೆ. ಹ್ಞೂ ಮತ್ತೆ ಇನ್ನೇನು ಸರ? ಮನೇನು
ಹಾಕ್ತೀನಿ, ಸೆಂಟ್ರಿಲ್ ಹಾಕ್ತೀನಿ.
ಹಾಂ ಸರ್.
ತಿರುಗಿಸಿ ಅದಕ್ಕೆ ಒಳಗಡೆಯಿಂದ ನೀಟಾಗಿ ಕಾಣಿಸ್ತದೆ.
ಹಾಂ ಮಾಡಿ ಮಾಡಿ. ಹ್ಞೂ ಇದು ಬಟ್ಟೆ ಕಟ್ಟಾಕ್ತಿರಲ್ಲ, ಏನಣ್ಣ ಅದು? ನನಗೆ ಬ್ರೈನು.
ಇದು ಇದು ಮಿದ್ಲು ಬ್ರೈನ್ ಅದು ಮಟನ್
ಹಾಂ ಸರಿ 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 ಸರಿ. ಹಾಂ ಚೆನ್ನಾಗೈತೆ.
ಎಲ್ಲೈತೆ ಎಲ್ಲ.
ಹ್ಞೂ ಹಾಂ ಬಂದೆಪ್ಪ. ಇದು ಯಾವ ಥರ ಚಿಕನ್ ಫ್ರೈ ನಂದಿ ಅಣ್ಣ? ಎಲ್ಲ ಗ್ರೀನ್.
ಇದು ಕೆಲವರು ಮಟನ್ ತಿನ್ನೋದು ಅದಕ್ಕೆ ಗ್ರೇವಿ ಟೈಪಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು.
ಹ್ಞೂ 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 ಇದನ್ನ ಆಫ್ ಮಾಡ್ಬೇಕನ್ಸುತ್ತ ನಂದಿ ಅಣ್ಣ?
ಹ್ಮ್ ಹಾ ಆಗೈತೆ.
ಆಫ್ ಮಾಡ್ಬೇಕನ್ಸುತ್ತಲ್ಲ? ಘಮ ಘಮ ಅಂತ ಬರ್ತೈತೆ ಫ್ಲೇವರ್. ಹ್ಞೂ ಸಾಕ್ಬಿಡಿ ನಂದಿ ಅಣ್ಣ. ಇದು ಇಟ್ಕೊಳ್ಳ ನಾನು.
ಅಣ್ಣ ಇನ್ನೊಂದು ನೂರು.
ಜಾಸ್ತಿ
ಎಲ್ಲ ವಿಡಿಯೋ ಬರ್ತಾವ ನಮ್ಗೆ. ಎಲ್ಲ ಆಗ್ತಾಳೆ, ವಿಡಿಯೋ ಬರ್ತದೆ.
ಇಲ್ಲಿ ನೆಟ್ವರ್ಕ್ ಸಿಗಲ್ಲ ಆಂಟಿ.
ಹೌದು, ಒಳಗಡೆ
ಹಾ ಅಲ್ಲಿಂದ ಅಲ್ಲಿಗೆ ಅಪ್ಲೋಡ್ ಮಾಡ್ಬಿಟ್ರೆ ಸರಿ. ಇವೆಲ್ಲ ನಮ್ಮ ಫೋನ್ ಸ್ಟೋರೇಜ್ ಜಾಸ್ತಿ ಆಗ್ಬಿಡ್ತಾವ.
ಜಾಸ್ತಿ ಆಯ್ತವಲ್ಲ.
ನೀವೆಲ್ಲ ಮಾಡಿರ್ತೀರ ಬಿಡಿ ಅಣ್ಣ ಒಂಚೂರು ಚೂರು ಅದ್ರಾಗ.
ಫೋನ್ ಹೆಚ್ಚಿಟ್ಟಿದೆಯಾ?
ಹಂಚದ ಕೆಳಗಡೆ ಹಾಕ್ಬಿಡ್ತೀನಿ, ಯಾರೆಲ್ಲ ಕೂತವರೆಲ್ಲ ಸುಮ್ಮನೆ ಅದೇ.
ಏ, ಇದಕ್ಕೆ ಒಂದು ಇದು ಇದಕ್ಕೆ ಕಟ್ಕೊಂಡು ತಡ ಹಂಗೆ ಕಟ್ತೀಯಾ?
ಇಲ್ಲ ಅಲ್ಲ, ಅಲ್ಲಿ ಒಳಗಡೆ ಪ್ಲೇಟು ಮಂದಾಗಿರೋದು ಇಟ್ಕೊಂಡು ಕಿತ್ತಾಕ್ದಂಗೆ ಕೊಡ ಕಟ್ಕೊಡ್ತೀನಿ ನಾನು.
ಕೊಡ ಕಟ್ಕೊಡು,
ತುಂಬಾ ಇಲ್ಲದಲ್ಲ ಅದ ಪ್ಲೇಟು ತಾಂಬಾಗು.
ತರ್ಲ ಹ್ಞೂ ಯಾಮ ಬಕೆಟ್ ಅಂತ ಎತ್ತಮ್ಮ ಅದು.
ಅಡಿಕೆ ಕಡೆ ಬಿಸ್ಕು. ಅಯ್ಯ, ಇನ್ನೊಂಚೂರು ಬಿಸ್ಕು ಬೆಳ್ಳುಳ್ಳಿ ಎಲ್ಲ ಹಾಕ್ಬೇಕಾದ್ರೆ.
ತಡಿಕಿಟಿ ಒಂದು ನಿಮಿಷ ಇರು. ಇಲ್ಲ ಬಾಯಿ ತೆಗಿ, ನಾನು ಎತ್ತೀನಲ್ವಾ ಅಡಿಕೆ ಇದು ಪಾತ್ರೆ ಬೇಕಂತೀನಿ ನಾನು.
ಹಾಕ್ಸಿಲ್ಲ ಅಡಿಕೆ.
ಅಲ್ಲಿ ಯಾತಕ್ಕೆ ಕೊಡ್ತೀವ? ಫೋಟೋ ಎತ್ಕೊಂಡೋಗಿ ಇಟ್ಟು ಮುದ್ದೆ ಕಟ್ಟದ.
ಹೆಂಗ್ಸ್ರುಗಳು ಒಂದ್ ನಾಲ್ಕೈದು ಜನ ಕುತ್ಕೊಂಡು ಮುದ್ದೆ ಕಟ್ಕೊಳ್ಳಿ.
ಇದು ದಾರ ತಗೊಂಡು ಒಂದು ದಾರ
ಹಾ, ದಾರ ಒಂದ್ ತೈನ್ ದಾರ ತಗೊಂಬ.
ಅವ್ರೇನೋ ಹಾಕ್ತಾರೆ ಮೊಬೈಲಲ್ಲಿ.
ಓ, ಮುದ್ದೆ ಕಟ್ಟದ ತಗೊಂಡೋಗಿ.
ಹಂಗೆ ಹಂಗೆ ಅದೇ ಕಡೆ ಬಿಡು, ಮಾತ್ರ ಎತ್ಲ ಬಿಡೋಣ.
ಬಾಯ್ ಮಗ ಕಿಟ್ಟೆ ಎತ್ತಿಸ್ ನಂಗೆ ಮೊದಲು ಬಡ್ಡಿ ಕೆಳಗೆ ಕೇಳ್ತಾರೆ.
ಹಾಂ.
ಹಾ, ಒಂದು ಇರಕ.
ಒಂದು ಚಿಕ್ಕದ್ ಕೊಡಿ ಸಾಕು.
ಒಂದ್ ಕೊಡು ಸಾಕು.
ಅದೇ ಪಾಪ ನೀರು ಎತ್ಕೋ, ಇಲ್ಲ ಅದು ಜುಮ್ ಬಿಡ್ಕತ್ತದೆ.
ಅದ ಎಲ್ಲ ಇದ್ ಮಾಡಿ ನೀರು.
ತುಪ್ಪ ಅದಕ್ಕೆ ಇರ್ಲಿಕ್ಕೆ ಹಾಕೊಂಡು ಒಂದು ಬಟ್ಲು ಕೈ ಇಸ್ಕೊತಾರೆ ಬಿಡಿ ಒಂದು ನಿಮಿಷ.
ಇಟ್ಕೋ.
ಹಂಗಿಟ್ಕೋ.
ನೋಡ, ಅಲ್ಲಪ್ಪ ತಾನೆ ಹೇಳ್ತೀನಿ, ಮುದ್ದೆ ಕಟ್ಕೋತಾನೆ, ಕಟ್ತಾನೆ.
ಬಾ, ಇನ್ನೊಂಚೂರು ಮುಚ್ಕೊಂಡು
ಏ ಬಾರ, ಒಂಚೂರು ಮುದ್ದೆ ಕಟ್ಕೊಳ್ಳಿ.
ಮತ್ತೆ
ಹಾ, ಏನು ನೀನು ಅಲ್ಲೆಲ್ಲ ಮುದ್ದೆ ಕಟ್ಟಿ ತವರ ಕಡೆ ಸಾಕಾಗ್ಬಿಟ್ಟಿದ್ಯಾ?
ಕಟ್ತಾವ್ರ ತಗೋತಾವ್ರ ಅವ್ರು.
ಮತ್ತೆ ಹಾ ಅಂತೀಯಲ್ಲ.
ಹ್ಞೂ,
ಹಾ, ಕಟ್ತಾರೆ ಹೋಗ್ತಾರ ಹೋಗ್ತಾರೆ.
ಅದನ್ನ ತಗೋ, ಸೈಡ್ ಮಾಡುವ ಅಲ್ಲಿ ಪಡ್ಸಲ ಮೇಲೆ ಇದ್ರ ಮೇಲೆ
ಕಟ್ಕೊಳ್ಳ, ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡು ಅವರೆಲ್ಲ. ನೀನು ಸಿಯಾ ಅಲ್ಲಿ ಯಾಕೆ ದೂರ ಕೂತ್ಕೊಸಿ ಮಿತ್ಕೊಡ್ಲಾ ನೀನು?
ಅಯ್ಯ, ಇಲ್ಲಿ ಯಾಕಟ್ಟಿ ಮುದ್ದೆ ಮಗ ಏಳ್ಗೆ
ಹಾ ಅನ್ಬೇಡ.
ಎತ್ಕೊಂಬ ದೊಣೆ ಅದನ್ನ.
ನೀನು ಒಂದು ಕಾಳು ತಕ್ಕೊಳ್ಳಿಲಿ.
ಅಲ್ಲಿ ಚೇರ್ ಮೇಲೆ ಕೂತ್ಕೊಳ್ಳ ನಳಿಗೆ.
ಕೂದ್ಲು ಇರ್ಲೇಬೇಕಿತ್ತು ಎಲ್ಲ ಕಡೆ.
ನಮ್ಮನೆ ಒಪ್ಪತ್ತಿರುತ್ತಿದ್ದೆ.
ಹಾ, ಮಾಡ್ತಾನೆ ಅಲ್ಲ, ಕಟ್ಟಕಣ ಅವನುವೆ.
ಎಲ್ಲ ಇರ್ತಾರೆ.
ನೀರ್ ಕೈ ಎತ್ಕೊಳ್ತೀನಿ.
ಮುದ್ದೆ ಕಟ್ಟಕ್ಕೆ ತುಪ್ಪ ಹಚ್ಕೊಂಡು ಕೈ ಕೈ ಮೊದಲು ಇದು
ಇಲ್ಲ ಅದು ಇದು ಪ್ಲೇಟು
ಪ್ಲೇಟ್ ತಂದ ಇಲ್ಲೊಂದು ಐತಿ.
ಮಾಡ್ಬಿಡಿ.
ಕಿತ್ತಾಕೊಡಿ, ಕಿತ್ತಾಕೊಡಿ ಅವನಿಗೆ.
ಹಾಂ, ಇಲ್ಲ ಐತೆ, ಇಲ್ಲ ಐತೆ.
ಅವನು ಕೊಡ ಮಾಡ ಹಾಕ್ತಾನೆ, ಹೆಂಗಸ್ರುಗಳು ಕಟ್ಕೊಳ್ಳಿ.
ನಾ ಇದೆ ಕೊಡ ನೀರು
ಒಂದ್ ಪಾತ್ರೆ, ಖಾಲಿ ಪಾತ್ರೆ ತಗೊಳ್ಳಿ. ಅವರೆಲ್ಲ ತೊಳೆದ್ ಮಡ್ಬಿಟ್ಟವ್ರೆ.
ಇದಕ್ಕೆ ಇನ್ನೊಂದ್ಸರಿ ನೀರು ಕೊಡಿ, ಅದೇ ಸಾಕು.
ಮುದ್ದೆ ಹಾಕಕ್ಕೆ
ನೀರು ನೀರು
ಹ್ಞೂ, ಅದೇ ಕೊಟ್ಬಿಡಿ.
ಅದೇ ಅದೇ ಇಲ್ಲ, ಅದೇ.
ಕೊಟ್ಟೆ ಹಾಗೆ.
ಐತೆ ಅಲ್ಲ, ಐತೆ ರೀ.
ಇದು ಹಾಕೊಳ್ಳೋದೇ ಇದ ಇದು ಹಾಕೋಬೇಡ.
ನೀರು ನೀರು.
ಅಯ್ಯ, ಇದು ಇದಕ್ಕೆ ಇದು ಮಾಡು. ಆ, ಆ, ಹಂಗಿರ್ಲಿ.
ಅದನ್ನ ಅಲ್ಲೇ ಹೊಂದಿಸ್ಬೋದಾಯ್ತು ನೀವು.
ಅಯ್ಯ, ಅದೆಲ್ಲ ಇದಾಗದೆ ಹೇಳೋಣ ಒಣಗೋದಂಗೆ.
ದೇವ್ರಿ ಕೂಗು, ಒಳಗೆ ಇದ್ರಿ ಮುದ್ದೆ ಕಟ್ಕೊಳ್ಳಿ.
ಅಮ್ಮ, ಲತಾ ಅವ್ರನ್ನ ಕರಿಯಮ್ಮ, ಲತಾ ಪವಿತ್ರ ಅವ್ರನ್ನ ಚೂರು.
ಕೂಗು, ಇಟ್ಟು ಮುದ್ದೆ ಕಟ್ಟೋನು ಕೂಗು.
ನೀಟಾಗಿ ಕೊಡ ಕಟ್ಕೊಡಿ.
ಚೈತ್ರ,
ಕಟ್ತೀನಿ.
ನಾನು ನಾನು ಕಟ್ತೀನಿ.
ಕಟ್ತೀಯಾ?
ಹ್ಞೂ, ನಾನು ಕಟ್ತೀನಿ. ಓಕೆ, ತೆಗಿತಾ ಯಾರೊಂಚೂರು ನಾನು ಮುದ್ದೆ ಕಟ್ತೀನಿ.
ಆಂಟಿ ಸ್ವಲ್ಪ ಸಣ್ಣನೇ ಮಾಡಿ, ಎಷ್ಟು ದಪ್ಪ ಬೇಡ,
ಏ ಉಪ್ಪು ಬಾಡಿ ಚಾರ್ಗೆ ಸಣ್ಣ ಕಟ್ಬಿಡಿ, ಸಣ್ಣ ಸಣ್ಣ ಕಟ್ಬಿಡಿ.
ಅಲ್ಲ ಆಂಟಿ, ಇದು ಸ್ವಲ್ಪ ದಪ್ಪ ಬರಬೇಕು ಅದಕ್ಕೆ.
ಹಾ ಅಷ್ಟವ ಕಡಿ ಕಟ್ಟಿ
ನೈಂಟಿ ಏನ್ ಮಾಡ್ತಾಳೆ?
ನಿಮ್ದು ನಾನು ಏನು ಹೇಳಿ, ನಿಮ್ದು ನೆಕ್ಸ್ಟ್ ಸಮಯ ಇದು. ನಿಮ್ದು ಆಮೇಲೆ ಕೆಲಸ ಏನಿದ್ರು ನಿಮ್ ಕಟ್ಟಕ್ ಬರುತ್ತದ? ಇಲ್ಲ, ಎರಡು ಚೇರ್ ಮೇಲೆ ಇಕ್ತೀನಿ, ಕೆಳಗಡೆ ಇಕ್ಬಿಡೋದು.
ಹಾಂ, ಇದು ಒಂಚೂರು ಉದುರ್ಸೋಣ.
ಏನೋ
ಸಣ್ಣ ಮೀಡಿಯಮ್
ಅಮ್ಮ, ನೀನ್ ಸಪ್ರೇಟ್ ಮುದ್ದೆ ತಗೋ.
ಯಾಕೆ ನಿಮ್ಮ ಅಮ್ಮನೂ ತಿನ್ನಲ್ವಾ?
ನೀನು ಊಟ ಮಾಡಲ್ಲ ನಿಮ್ಮಮ್ಮ?
ಅಲ್ಲ, ತುಪ್ಪ ತುಪ್ಪ ಹಾಕ್ಬಿಟ್ರೆ ಊಟ ಮಾಡಲ್ಲ.
ಆಯ್ತು, ಇದು ತುಪ್ಪ ಹಾಕಿಲ್ಲ
ಅದಕ್ಕೆ ಸಪ್ರೇಟ್ ಮುದ್ದೆ ಎತ್ತದು ಅಂದೆ.
ನಾವು, ಬರೀ ಎಣ್ಣೆ ಮಾತ್ರ ಹಾಕಿಲ್ಲ, ತುಪ್ಪ ಹಾಕಿಲ್ಲ ಅದಕ್ಕೆ.
ಅದಕ್ಕೆ ಹಾಕಿಲ್ಲ, ಅದಕ್ಕೆ ಮುದ್ದೆ ಮುದ್ದೆ ಕಟ್ಟಕ್ ಅಷ್ಟೇ.
ಇಲ್ಲಮ್ಮ, ನಾವು ಮುದ್ದೆಗೆ ಮಾತ್ರ ಯಾವತ್ತೂ ನಾವು ಇದನ್ನ ಹಾಕಲ್ಲ.
ಹಾಕ್ರಿ.
ಇವು ನಮ್ಮ ನಂದಿ ಮಾತ್ರ ಅದು ಕೈ ಹಚ್ಕೊಳಕ್ ಮಾತ್ರ ಹಾಕೋಣ ಅಷ್ಟೇ, ನಾವು ಮುದ್ದೆಗೆ ಹಾಕಲ್ಲ. ನಾವು ಒಂಚೂರು ಎಣ್ಣೆ ಹೊಡೆದ್ರೆ ಇನ್ನೇನು ಹಾಕಲ್ಲ ಅದಕ್ಕೆ.
ನಿಧಾನಕ್ಕೆ ಹಾಕಿ, ನೀವು ಹಾಕೋ ಮುದ್ದೆ ಎಲ್ಲ
ಇಲ್ಲ, ಇನ್ನೊಂಚೂರು ತಗೊಂಡೋಗಿ.
ಈಗ ಗೊಬ್ಬರಕ್ಕೆ ಎತ್ತಾಕ್ಬಿಡವ.
ಸಾಂಸಾರಲ್ಲಿ ಹುಡುಗರುಗಳಿಗೆ ನೋಡ್ಕೊಳ್ಬೇಕು, ಎಲ್ಲಾರು ಊಟ ಮಾಡ್ತಾರೆ ಎಲ್ಲ ನಮ್ಮ ಕ್ವಾರ್ ಮಂಗಲದವ್ರು ಬರ್ಲಿವಲ್ಲ, ಚೇರ್ಮನ್ ಒಬ್ರು.
ಅವ್ರಿಲ್ಲ ಇವತ್ತು ಬೆಂಗಳೂರಿಗೆ ಹೋದ್ರು.
ಟೂರಾ?
ಬೆಂಗಳೂರು.
ಹಾಂ.
ಬರ್ತವೇನಾ?
ಅಲ್ಲ, ನಾಡ್ ಮುಂದೆ ನಲವತ್ತೆಂಟು ದಿವಸದ್ದು ಪೂಜೆ.
ಸುಧಾ ಸ್ಟಾಪ್ ಮಾಡ್ಲಾ? ಸುಧಾ ಸ್ಟಾಪ್ ಮಾಡ್ಲಾ? ಯಾರು
ತಲೆ ಮೇಲೆ ಒಂದ್ ಬೆಡ್ತಾರೆ ಕೇಳೋ ತಾಯಿ.
ಏನ್ ಹೆಲ್ಮೆಟ್ ಮರ್ತ್ಕೊ ಬಂದೆ.
ಈಗ ಹಂಗ್ ಬಂದು ಇದನ್ನೇ ಕಟ್ಕೊಂಡು ಹೋಗು, ಇದನ್ನೇ ಕಟ್ಕೊಂಡು ಹೋಗು.
ಹೆಲ್ಮೆಟ್ ತಂದಿದ್ರು ಆಗದು.
ಚೊಪ್ಪಿದು ವೇಲದ್ ಕೊಡ್ಲಾ ಇಲ್ಲಿ? ಅವತ್ತು ವೇ ಗುಂಡು ಕಟ್ಕೊಂಡ್ ಬಂದಿದ್ದು.
ಕೊಡು ನೋಡೋಣ. ಒಂದ್ ಹೆಲ್ಮೆಟ್ ತಂದಿದ್ರೆ ಆಗದು. ನೀವು ಊಟ ಮಾಡೋಗಿ ನವ್ಯ ಅವ್ರೆ,
ಮಾಡ್ಬೇಕು.
ನೀವು ಊಟ ಮಾಡೋಗಿ.
ಅದು ಲೇಟಾಗಿ ತಿಂದ್ವಿ ಬ್ರೇಕ್ಫಾಸ್ಟು.
ಹಾ
ಆಲ್ರೆಡಿ ಟೆನ್ ತರ್ಟಿ ಆಗೋಗಿತ್ತು.
ಹ್ಮ್ ಹ್ಮ್ ಹಾ ಅದೇ ಅದೇ.
ನಾನ್ ವೆಜ್ ಅಲ್ವಾ, ಡೈಜೆಷನ್ ಬೇಗ.
ನಾರ್ಮಲ್ ಹೇಳಿದ್ದಾರಾ ಇಲ್ಲ ಸಿಸರಿಯನ್ನ? ಫಸ್ಟ್ನೇ ಸಿಸರಿಯನ್ನ?
ಇಲ್ಲ ಇಲ್ಲ, ನಾರ್ಮಲ್ ಫಸ್ಟ್ ಒನ್ನು.
ನಾರ್ಮಲ್.
ಈಗ ಹೋಗ್ಬೇಕು ಅಕ್ಕ.
ಹಾ
ಇವಾಗ ಹೋದಾಗ ಒಂದ್ ಸ್ಕ್ಯಾನಿಂಗ್ ಹೇಳವ್ರೆ, ಅದನ್ನ ನೋಡ್ಬಿಟ್ಟು ಹೇಳ್ತೀನಿ ಅಂದ್ರು.
ಹಾ ಓ ಅದೇ ಅದೇ.
ಅದನ್ನ ನೋಡ್ಬಿಟ್ಟು ಹೇಳ್ತೀನಿ. ಒಟ್ನಲ್ಲಿ ಪೇಯ್ನ್ ತಡಿಬೇಕು ಇವರು, ಏನ್ ಮಾಡೋದು.
ಹ್ಮ್ ನಾರ್ಮಲ್ ಅದ್ ಗೊತ್ತಿರುತ್ತಲ್ಲ.
ಅವಳದ್ರಲ್ಲೂ ಹಂಗೆ ಆಯ್ತು. ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದಕ್ಕೆ, ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗಿದ್ದಕ್ಕೆ ನೈಟ್ ಏಳು ನಲ್ವತ್ತಕ್ಕೆ ಬಿಟ್ಟಿದ್ದು ಲಹರಿ.
ಹ್ಮ್ ಒನ್ ಡೇ ಬೇಕು. ಅವಾಗ ಹೌದೌದು, ಒನ್ ಡೇ ಬೇಕು.
ಹ್ಮ್ ಇಲ್ಲಿ ಇರಮ್ಮ ಇರಮ್ಮ.
ಏ ಅದಕ್ಕೆ ಅಲ್ಲೇ ಕೊಡ್ದ ನಡಿ.
ನಿಮ್ಮ ಅಣ್ಣ ಫೋನ್ ಮಾಡಿದ್ರು ಆನಂದನಿಗೆ, ನಾನು ಸಾಯಂಕಾಲ ಬರ್ತೀನಿ, ನಮ್ಮ ನಂದಿಗಳು ಐದು ಏಳು ಅಂತ.
ಇರು ಇರು, ಲೈನ್ ಫುಲ್ ಕುಂತ್ಕೊಂಡ್ಬಿಡ್ಲಿ. ಈರುಳ್ಳಿ ಸೌತೆಕಾಯಿ ತರ ನಡಿ. ಇದೇನೇ ಅದು ಮುದ್ದೆ ಲಾಸ್ಟ್.
ಊಟ ಮಾಡ್ಕೊ ಹೋಗು ನೀನು.
ಅವತ್ತು ಗುಂಡು ಕಟ್ಕೊಂಡ್ ಬಂದಿದೆ.
ಅಯ್ಯೋ ಇದೆ ಅಂತಕಮ್ಮ.
ತಲೆ ಕಟ್ಕೋ, ಬಿಸ್ಲಲ್ವಾ, ಬಿಸ್ಲಿಗಿನ್ನ ಇದ.
ಹ್ಮ್
ಮಗ, ಇದು ಇದನ್ನ ತೊಳ್ಕೊಂಡಿದ್ಯಾ ನೀನು? ಆಯ್ತಮ್ಮ,
ಎಲ್ಲ ತೊಗೊಂಡು ಹೋಗಿದ್ದೀನಿ.
ಇದನ್ ಬಿಡು, ಯಾರಿಗ ವಯಸ್ಸಿದ್ರೆ ಅವ್ರು ಹಾಕ್ತಾರೆ.
ಇದಾಗ್ಲಿ ತಾಡಿ,
ತುಂಬಿಡೋಣ.
ಅಲ್ಲಿ ಒಳಗಡೆ ಮಾಡೋದಲ್ವಾ ನೀನು? ಇಲ್ಲೇ ಮಾಡ್ತೀಯಾ?
ಇನ್ನೂ ಜನ ಒಳಗಡೆ ಹೆಂಗಸ್ರುಗಳಿದ್ವಿ.
ಚೆನ್ನಾಗೈತೆ ಮಟನ್ ಸಾರು, ಚಿಕನ್ ಎಲ್ಲ ಚೆನ್ನಾಗಿ ಮಾಡೋರೆ.
ಹ್ಮ್.
ಇವ್ರೇ
ಹ್ಮ್, ಚೆನ್ನಾಗಿ ಮಾಡೋರೆ.
ಇವ್ರು ಎಲ್ಲೋದ್ರು? ಮಕ್ಳೆಲ್ಲ ಎಲ್ಲೋದ್ರು?
ಅಲ್ಲಿ ಊಟಕ್ಕೆ ಗುಂಡು ಕೂತವನೆ, ನಿಮ್ಮ ಮಕ್ಳು ಇಲ್ಲಿ ಒಳಗಡೆ ಅವ್ರೆ.
ಎಲ್ಲ ಇಲ್ಲ ಆಗ್ತಾ ಇಲ್ವಾ? ಸೌತೆಕಾಯಿ ಹಾಕ್ತಾರ ಹಾಕ್ತಾರು.
ಇಲ್ಲಿ ರೂಮಲ್ಲಿ ರೂಮಲ್ಲಿ ಇದ್ದಾರೆ.
ಅವ್ರನ್ನ ನೋಡೋದೇ ಆಗೋಲ್ಲ ಒಂದೊಂದ್ಸತಿ, ಭಯ ಆಗ್ಬಿಡುತ್ತೆ ಸಡನ್ ಆಗಿ ಸೈಲೆಂಟ್ ಆಗಿ.
ಹೌದು. ನಿಮ್ಮ ಇವ್ರು ಬಂದಿಲ್ಲ, ನಿಮ್ಮ ಅಪ್ಪ ಅಮ್ಮ.
ಅವ್ರ ಅಪ್ಪ ಅಮ್ಮ ನಾಗರ ಮಾಡ್ತಾರಂತೆ, ಬರಲ್ಲ ಅಂತ ಅವತ್ತೇ ಹೇಳ್ದವಳು. ನಾವ್ ಬರಲ್ಲ, ನಾಗರ ಮಾಡ್ಬೇಕು,
ಹ್ಮ್.
ಅವರು ನಾಗರು ಮಾಡ್ಬೇಕು,
ಹಾ,
ಅಳಿಯ ಬೆಳಗಾವಿ ಮಾಡ್ಬೇಕು,
ಸೋಕ್ಸ್ಕೋಬಾರ್ದಂತ ಅದಕ್ಕೇನೆ.
ಅದೇ ಅದೇ.
ಬರಲ್ಲ ಅಂದ್ರು.
ಹ್ಮ್
ಏನು
ಅವೆಲ್ಲ ಕಲ್ಪಿದ್ರೆ
ಇನ್ನ ಬಾಡ ಅವನ್ಯಾರು ಇನ್ನ ಬಾಡಕ್ಕಂತ ಕೇಳ್ತಾನೆ.
ಹ್ಮ್ ಹ್ಮ್.
ಯಾರೋ ಇನ್ನ ಬಾಡಕ್ಕಂತ ಕೇಳ್ತಾರ.
ಹ್ಮ್, ಯಾಕೆ ಕೇಳಲ್ಲ?
ಏ ಸೀನ್, ಒಬ್ರಿಗೆ ಹಾಕಿದ್ರೆ ಎಲ್ಲರೂ ಅಲ್ಲಿಯವ್ರು ಹಾಕ್ಬೇಕು. ಈಗ ಅಲ್ಲಿರೋ ಅನ್ಕೋತಾರೆ, ಅವನ್ಯಾರು ಬರೆಯಕ್ ಕೋಟಿನೇ ಕಣ, ಇನ್ನ ಬಾಡಕ್ ಅಂತ.
ಹಿಂದೆಲ್ಲ ಹೋಗ ಒಂದ್ ಜೊತೆಲಿ ಹೋಗ್ತೀಯಲ್ಲ.
ಹ್ಮ್ ಹ್ಮ್ ಹ್ಮ್.
ರಾಮ.
ಮತ್ತೆ ಮಟನ್ ಚೆನ್ನಾಗೈತಲ್ಲ, ಮಾಗಡಿ ಮಟನ್ ಚೆನ್ನಾಗಿರುತ್ತೆ.
ಇಲ್ಲ ಚೈತ್ರಕ್ಕ, ಇಲ್ಲ ಇಲ್ಲ, ಏನೋ ಅದು ಇವಾಗ ಅಡ್ಗೆ ಮಾಡಿದ್ರಲ್ಲ, ಅವ್ರ ವೈಫ್ ಊರಲ್ಲೇ ಇತ್ತಂತೆ.
ಹ್ಮ್, ನೀವು ಸಾಕಿದ್ದ? ಹ್ಮ್ ಹ್ಮ್. ಓ.
ಆ ಸಾಕಿರವು ಕಟ್
ಸಾಕಿರೋ ಆಡುಗಳು
ಹಾ.
ಮಾಡಿ ಎಲ್ಲ ಕೊಟ್ಟೋದ್ರು.
ಇಲ್ಲಿ ಹುಲ್ಲು ಸೊಪ್ಪು ತಂದು ಕಟ್ಟೋರು ಯಾರು ಅಂತ ಅವತ್ತು ಮಾರ್ಬಿಟ್ರು.
ಹ್ಮ್ ಹ್ಮ್, ಅದೇನೆ.
ಈ ಮಗ tenth Chaitraka?
Ninth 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 next year tenth.
Next year ಟೆಂತಾ?
ಹ್ಮ್, tenth.
Full ಫಾಸ್ಟಾಗಿ ಓಡಾಡ್ತಾವಳೆ.
ಇದಾಗಿತ್ತು ಫ್ರೆಂಡ್ಸ್ ಅಪ್ಪನ ಇನ್ನೊಂದು ಕಾರ್ಯ, ಅಂದರೆ ಮಟನ್ ನಾನ್ ವೆಜ್ ಕಾರ್ಯ ಇದಾಗಿತ್ತು. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಸಿಗ್ತೀನಿ ನಾನು ಮುಂದಿನ ಬ್ಲಾಗಲ್ಲಿ.